ಎಂತ ನನಗೆಂತ ಹೇಳುದು?
ನಮ್ಮನೆ ಬಂದು ನೋಡ, ನಮ್ಮನೆ ಅಂಗಳ ನೋಡ, ಅಂಗಳವೇ ಇಲ್ಲ ನಮ್ಮದೇನು
ಹಾಂ, ಒಳಗೆ ಹೋಗ್ಲಿಕ್ಕೆ ಆಗುದಿಲ್ವಾ? ಹೌದಾ?
ನೋಡ್ಲಿಕ್ಕೆ ಅಂತ ಉಂಟು.
ಹಾಂ, ಆದ್ರೆ ಒಂದು
ಹಾ,
ವೇಣುಗೋಪಾಲನು ವೇಣುಗೋಪಾಲನು ಕಾಣಿ.
ಮತ್ ನಾಳೆ ಹಂಗೆ ಬೈತಾರೆ ಸಾಕು.
ಬಂದದ್ದು ಗೋಪಾಲ.
ಯಾವ ಗೋಪಾಲ?
ಗೋಪಾಲ ಅಂತ ಹೇಳಿದ್ರೆ ಯಾರು?
ಯಾರು?
ದನ ಮೇಯಿಸುವರು ಗೋಪಾಲಕರು.
ಓ, ಏನಂತ?
ಅವರಲ್ಲಿ ಹೇಳು, ನಮ್ಮಲ್ಲಿ ದನ ಮೇಯಿಸ್ಲಿಕ್ಕೆ ರಾಮ, ಧೂಮ, ಸೋಮ ಮತ್ತೆ ಜುಟ್ಟಿದ್ದ ರವಿ ಇದ್ದಾನೆ.
ಹಾ ಹಾ ಹಾ
ದನ ಮೇಯಿಸುವುದಕ್ಕೆ ಜನ ಬೇಡ, ಅವರನ್ನು ಮುಂದೋಗ್ಲಿಕ್ಕೆ ಹೇಳು.
ಓಯ್
ಅವ ಜುಟ್ಟಿದ್ದ ರವಿ 4 ದನ ಮೇಯಿಸ್ತಾನೆ ಒಬ್ಬನೇ ಅಂತ ಹೇಳು.
ಓಯ್.
ಹಾಂ,
ನಿನ್ನ ಹೆಂಡತಿ ಮನೆ ಹೌದಲ್ಲ ಇದು?
ನನಗೂ ಅದೇ ಅನುಮಾನ ಐತಿ.
ನನಗೆ ಅನುಮಾನ ಅಲ್ಲ, ಅನುಮಾನವೇ.
ಹಾಂ
ಇಲ್ಲದೆ ಹೋದ್ರೆ ಮರ ಅವ್ರು ಹೇಗೆ ಏನು ಅಂತ ನಮ್ಗೆ ಗೊತ್ತುಂಟು.
ಅಲ್ವಾ?
ಶ್ರೀಮಂತರಲ್ಲಿ ಶ್ರೀಮಂತರವರು ಅಲ್ವಾ?
ಮತ್ತೆ ಹೌದೌದು,
ಹಾಗಿರುವಾಗ ಮನೆ ಅಂಗಳ ನೋಡ್ದೇನ ಅಲ್ಲ, ಮನೆ ಅಂಗಳವನ ಇದು, ಹೆಂಗಸರಿದ್ದ ಮನೆಯೇನ ಇದು?
ಕಸದ ರಾಶಿ. ಛೆ ಛೆ ಛೆ,
ಹೆಂಗಸರು ಹೇಗೆ ನೋಡು, ಮನೆಯಲ್ಲಿ ಹೆಂಗಸರಿದ್ದಾರೆ ಅಂತ ಗೊತ್ತಾಗೋದು ಯಾವಾಗ?
ಯಾವಾಗ?
ಮನೆ ಒಳಗಡೆ ಹೋಗಿ ನೋಡಬೇಕು ಅಗತ್ಯ ಇಲ್ಲ, ಮನೆ ಅಂಗಳ ನೋಡ್ರೆ ಗೊತ್ತಾಗ್ತದೆ ಹೆಂಗಸರಿದ್ದಾರೆ ಅಂತ ಅಲ್ವಾ?
ಆಹಾ, ರಂಗೋಲಿ ಇದ್ರೆ ಅಲ್ವಾ? ಹಾಂ, ಹೇಗೆ?
ಕ್ರಮ ಹೇಗೆ ಹೆಂಗಸರಾದವರು? ಬೆಳಿಗ್ಗೆ ಬೇಗ ಎದ್ದು ಅಂಗಳದಲ್ಲೇ ಸೆಗಣಿ ಹಾಕಿ
ಹಾಂ, ಥತ್ ನಿನ್ನ ಅಂಗಳದಲ್ಲೇ ಸಗಣಿ ಹಾಕುದಾ?
ಮತ್ತೆಲ್ಲ ಹಾಕು
ಯಾರು?
ಹೆಂಗಸ್ರ
ಹಾಂ, ಗೋಮಯವನ್ನು ತಂದು
ಕಸ ಗುಡಿಸಿ ಅಂಗಳದಲ್ಲೇ ಸೆಗಣಿ
ಗೋಮಯವನ್ನ ಹಾಂ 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 ಶುದ್ಧವಾಗಿ
ಹಾಕಿ ಸಾರಿಸಿ ರಂಗೋಲಿ ಹಾಕಿದಾಗ ಹೆಂಗಸರಿದ್ದಾರೆ ಗೊತ್ತಾಗ್ತದೆ. ಅಲ್ಲ, ಮನೇಲೊಂದು ಎಂತ ಮರ ಇದು, ಎಂಥದ್ದು ಕಸ ಕಡ್ಡಿ ರಾಶಿ ಉಂಟು ಮರೆ, ಎಂತ ಮರೆ ನೀವೆಲ್ಲ, ಎಂತ ಮರೆ.
ಅಲ್ವಾ? ಏ ಎಂತ ನನಗೆಂತ ಹೇಳುದು?
ನಮ್ಮನೆ ಬಂದು ನೋಡ, ನಮ್ಮನೆ ಅಂಗಳ ನೋಡ, ಅಂಗಳವೇ ಇಲ್ಲ ನಮ್ಮದೇನು
ಹಾಂ, ಒಳಗೆ ಹೋಗ್ಲಿಕ್ಕೆ ಆಗುದಿಲ್ವಾ? ಹೌದಾ?
ನೋಡ್ಲಿಕ್ಕೆ ಅಂತ ಉಂಟು.
ಹಾಂ, ಆದ್ರೆ ಒಂದು ಯಾವತ್ತೂ ಇಲ್ಲದೆ ಇರುವಂತಹ ಪರಿಸ್ಥಿತಿ ಇವತ್ತು ಯಾಕೆ?
ಹಾ ಹಾ, ಈಗ ಅರ್ಥ ಆಯ್ತು ನನಗೆ.
ಏನು?
ಹೊರಗಡೆ ಇಷ್ಟು ಕಸ ಉಂಟು ಅಂತ ಆದ್ರೆ, ಕಲ್ಮಶ ಉಂಟು ಅಂತ ಆದ್ರೆ ಅವ್ರ ಮನಸ್ಸು ಅಷ್ಟೇ ಆಗಿದೆ ಅಂತ ಅರ್ಥ.
ಹಾಂ ಅಲ್ವಾ?
ಹೌದು, ಸರಿ, ಅಲ್ಲಿ ಚೊಕ್ಕ ಮಾಡ್ಬೇಕು ನಾವೀಗ.
ಅದನ್ನು ಸುಧಾರಿಸಬೇಕಾ ಬೇಡವಾ?
ಹೌದು, ಹೋಗ ಹೋಗ ಹೋಗ.
ಹೌದೌದು, ಹೇಳು, ಒಳಗೆ ಹೋಗುವ.
ಓಹೋ, ಬಾಗಿಲಾಕಿದಾರಲ್ಲೋ.
ಮತ್ತೆ ನಾನು ಬರುವಾಗ ತೆರೆದ ಬಾಗಿಲಿನಿಂದ ನನಗೆ ಸ್ವಾಗತ ಸಿಕ್ತಿತ್ತು.
ಹೌದಪ್ಪ, ಯಾವಾಗಲೂ ಹಾಗೆ ಇಲ್ಲ. ನೀವು ಹೊರಟ್ರೆ ನೀನು ನಿನ್ನ ಅಣ್ಣ ಹೊರಟ್ರೆ ಸಾಕಲ್ಲ, ಜನ ಹೇಳುದೇನು?
ಹೌದು. ಎಂಥದ್ದು?
ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲು ಹಾಕಿರೋ.
ನಿನ್ನ ಹಾಗೆ ಹೇಳುವುದೇನಾ?
ಮತ್ತೆ ಅದು ಒಂದು ಕಾಲದಲ್ಲಿ, ಮೊದಲು ಹಾಗೆ ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಯಿರೋ ಹೀಗಿತ್ತು.
ಬಾಗಿಲು ತೆರೆಯಿರು. ಹಾಂ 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 ಹಾಂ
ನಿಮ್ಮ ಉಪದ್ರ ಹೆಚ್ಚಾದ ಮೇಲೆ ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲು ಹಾಕಿರೋ, ಬಹುಶಃ ಅದೇ ಆಗ್ತಾ ಉಂಟೀಗ.
ಒಂದು ಉಪದ್ರ ಹೆಚ್ಚಾಯ್ತು.
ಎಂಥದ್ದು ಆಗಿದೆ ಒಟ್ಟರ ಮೇಲೆ.
ಒಂದು
ಈಗ ಬಾಗಿಲು ತೆಗಿಲಿಲ್ಲ ಯಾಕೆ ಹೇಳು?
ಯಾಕೆ ಕಾರಣ ಹೀಗಿರ್ಬೋದು, ಇತ್ತೀಚೆಗೆ ಸೋಮವಾರ ಅಂತಿಲ್ಲ, ಶನಿವಾರ ಅಂತಿಲ್ಲ, ಭಿಕ್ಷುಕರ ಸಂಖ್ಯೆ ಹೆಚ್ಚು ಅಲ್ವಾ?
ನಾ ಹೇಗೆ? ಹಾ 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 ಸಮಾಧಾನ, ಒಟ್ಟಿಗೆ ನೀನು ಇದೆಯಲ್ಲ ಅಂತ.
ಹಾಂ ಹಾಂ ಹೌದು. ಹಾಗಾಗಿ ಆ ಕಾಟದಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ಈ ವ್ಯವಸ್ಥೆ ಇರ್ಬೋದು.
ಹಾ, ಇರ್ಬೋದು.
ಹಾಂ
ಆದ್ರೆ ನಾವು ಭಿಕ್ಷುಕರಲ್ಲ, ನಾವು ಇಂಥವ್ರಂತ ಗೊತ್ತಾದ್ರೆ ಬಾಗಿಲು ತೆಗಿಬಹುದು ಏನು ಹೇಳಿದ್ರೆ?
ಹಾಂ ಅಲ್ವಾ? ಹೇಳಿದ್ರೆ ಹೇಳ ಹೇಳ
ಹೇಳಿ ಹೇಳಿ ಹೇಳು, ನೀ ಇಂಥ ಒಂದು ಹೇಳು.
ವಾರಿಜಗಂಧಿನಿ ಕೀರಭಾಷಿಣಿ ವಾರಿಜಗಂಧಿನಿ ಕೀರಭಾಷಿಣಿ ಕೀರಭಾಷಿಣಿ ವಾರಿಜ ಗಂಧಿನಿ ಕೀರಭಾಷಿಣಿ ಮುತ್ತು ನೀರನಿ ಬಾಗಿಲ ತೆರೆಯೇ, ಮುತ್ತು ನೀರನಿ ಬಾಗಿಲ ತೆರೆಯೇ. ದ್ವಾರದಿ ಧ್ವನಿಯನ್ನು ತೋರುವಾತನು ನೀನು, ಯಾರು ಬೇಳೈ ನಿನ್ನ ಹೆಸರು?
ಭಾಮ, ನಾನು ಬಂದಿದ್ದೇನೆ, ಬಾಗಿಲನ್ನು ಹಾಕಿ ಯಾಕೆ ಒಳಗಡೆ ಕುಳಿತುಕೊಂಡಿದ್ದೀಯ?
ಹ್ಮ್ ಹಾ ಹೌದೌದು.
ನೋಡು, ಕೀರವಾಣಿ ನೀನು ಮಧುರವಾದಂತಹ ಕಂಠದಿಂದ ನನ್ನನ್ನು ಸ್ವಾಗತಿಸುತ್ತ ಯಾವತ್ತೂ ಬಾಗಿಲನ್ನು ತೆಗೆದು ಒಳಗಡೆ ಕರೆದುಕೊಂಡು ಹೋಗುವವಳು ನೀನು.
ಹಾ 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 ಅಲ್ವಾ?
ಇವತ್ತು ಬಾಗಿಲು ಹಾಕಿಕೊಂಡಿದ್ದೀಯಲ್ಲ, ಬಾಗಿಲು ತೆಗಿ ಭಾಮ.
ಹಾ ಹಾ ಹಾ.
ಸಖಿ, ಬಾಗಿಲ ಹೊರಗೆ ನಿಂತುಕೊಂಡು ನಾನು ಬಂದಿದ್ದೇನೆ ನಾನು ಬಂದಿದ್ದೇನೆ ಅಂತ ಹೇಳಿದ್ರೆ ಬಂದವರಿಗೆ ಹೆಸರಿಲ್ವೇನೆ?
ಅಮ್ಮ ಅಯ್ಯೋ, ಹೆಸರು ಹೇಳಿ.
ನೀನೇನು ಹುಳಿತಿದ್ದವರಾಗ ಮಾಡುದು? ಹೆಸರು ಹೇಳಿ ಅಂತ ಹೇಳು.
ಮನೆ ಬಾ ಮನೆ ಬಾ ಇವತ್ತು ಹೇಳ್ತೇನೆ ನಿನಗೆ. ಬೇಡ ನಿನ್ನ.
ಏನು ಎಂಥದ್ದು ಕತೆ?
ಅಲ್ಲ ಹೌದು ಮಾರಾಯ, ನಾನು ಬಂದಿದ್ದೇನೆ, ನಾನು ಬಂದು ಹೇಳಿದವರು ಅವ್ರು ಹೇಳೋದು ಸರಿ ಉಂಟು.
ಹ್ಞೂ
ನಾನು ಅಂತ ಹೇಳಿದ್ರೆ ಯಾರು ಏನು ಬೇಕಲ್ಲ.
ಹ್ಞೂ ಹೌದು,
ನಾಳೆ ಬಂದು ನನ್ನಂತವ ನಾ ಬಂದು ಹೇಳಿದ್ರೆ ಬಾಲ್ ತೆಗಿತಾರೆ ಅವರು, ತೆಗೆಯುವುದಿಲ್ಲ.
ಅದಿಲ್ಲ ಅದಿಲ್ಲ. ಹಾಂ
ಹಾಗೆ ನೀನೇ ಅಂತ ಗೊತ್ತಾಗಬೇಕು ಅಂತ ಆದ್ರೆ ನಾನು ಬಂದು ಹೇಳುವುದಲ್ಲ, ಬೇರೆ ಏನಾದರೂ ಹೇಳು.
ಹಾಂ ಹೌದಾ?
ಅವರು ಏನಂತ ಗೊತ್ತಾಗಲಿಲ್ಲ ಬಹುಶಃ.
ಹಾಂ ಹಾಂ, ಈಗ ನಾನು ಯಾರು ಅಂತ ಹೇಳಿದ್ರೆ ಗೊತ್ತಾಗ್ತದೆ ಅಲ್ವಾ?
ಹಾ ಗೊತ್ತಾಗ್ತದೆ. ಹೌದು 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 ಹೌದು.
ಹೇಳ ಹೇಳ ಭಾಮಾ.
ಹೇಳಿ ಹೇಳಿ ಹೇಳಿ.
ಪ್ರಾಣನಾಯಕಿ ನಾಗವೇಣಿ ಕೇಳಲೆ ನಾನು ತಾಯತ ತಾದಿ ತದಿನ ತಾತೈ ತದಿನ ತಾದಿ ತದಿನ ತಾದೆ. ಪ್ರಾಣ ನಾಯಕಿ ಪ್ರಾಣನಾಯಕಿ ನಾಗವೇಣಿ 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 ಕೇಳಲೆ ನಾನು. ಪ್ರಾಣನಾಯಕಿ ಪ್ರಾಣನಾಯಕಿ ನಾಗವೇಣಿ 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 ಕೇಳಲೆ ನಾನು ವೇಣುಗೋಪಾಲನು ಕಾಣಿ. ನಾನು ವೇಣುಗೋಪಾಲನು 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 ಕಾಣಿ.
ಏ ಬಹಳ ಒಳ್ಳೇದಾಗಿದೆ ಮಾರ ಇದು ವೇಣುಗೋಪಾಲ. ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ಪ್ರಾಣನಾಯಕಿ ನಾಗವೇಣಿ ಕೇಳಲೆ ನಾನು ವೇಣುಗೋಪಾಲ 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 ವೇಣುಗೋಪಾಲನು ಕಾಣಿ.
ವಾವ್ ವಾವ್, ಭಾರಿ ಒಳ್ಳೇದಾಗ್ತಾ ಉಂಟು ಮಾರಾಯ. ವೇಣುಗೋಪಾಲ ಉಂಟು, ಭಾರಿ ಒಳ್ಳೇದಾಗಿದೆ. ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ನಾನು ವೇಣುಗೋಪಾಲ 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 ವೇಣುಗೋಪಾಲನು ಕಾಣಿ.
ನಿಜವಾಗಿ ನನಗೆ ಎಷ್ಟು ಸಂತೋಷ ಆಗ್ತಾ ಉಂಟು ಅಂತ ಹೇಳಿದ್ರೆ ಏನು ಚಂದ ಮಾಡ್ತಿದ್ದೆ ಮಾರಾಯ. ಇನ್ನೊಮ್ಮೆ ಇನ್ನೊಮ್ಮೆ. ನನಗಾಗಿ ಅಲ್ಲ, ಬಹುಜನರ ಅಪೇಕ್ಷೆಯ ಮೇರೆಗೆ.
ಸಾಕಲ್ಲ ಸಾಕು.
ಅಲ್ಲ ಬರಬೇಡ, ನಾ ಹೇಳಿದ್ದಲ್ಲ ಅವರಿಗೆ ಅವರಿಗೆ
ನಾನು ವೇಣುಗೋಪಾಲ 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 ವೇಣುಗೋಪಾಲನು ಕಾಣಿ.
ಬಹಳ ಒಳ್ಳೇದಾಗ್ತಾ ಉಂಟು. ನಾನು ಹೇಳಿದ್ದಲ್ಲ, ಅವ್ರು ಹೇಳ್ತಾ ಇರೋದು.
ನಾನು ವೇಣುಗೋಪಾಲ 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 ವೇಣುಗೋಪಾಲನು ಕಾಣೆ. ನಾನು ವೇಣುಗೋಪಾಲ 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 ವೇಣುಗೋಪಾಲನು ವೇಣುಗೋಪಾಲನು ಕಾಣೆ.
ಮತ್ ನಾಳೆ ಹಂಗೆ ಬೈತಾರೆ ಸಾಕು.
ವೇಣು ಗೋಪಾಲ ನೀನಾದರೊಳ್ಳಿತು ನಿನ್ನ ವೇಣುಗೋಪಾಲನಿ ಆದರೊಳ್ಳಿತು ನಿನ್ನ ಕಾಡದಿ ಪಶುವ ಕಾಯಯ್ಯ.
ಈಗ ಹೇಳಿ ನೀವು
ಎಂತದ?
ಅಷ್ಟು ಚಂದ ಆಗಿದೆ ಅಂತ.
ಹೌದಾ?
ಹೌದೌದೌದು.
ಹಾಂ ಹಾಂ ಹಾಂ.
ಏ ಆ ಇನ್ನು ಪದ್ಯ ಉಂಟು, ಸುಮ್ಮನೆ ಕರೆ ಮಾಡುವ.
ನನಗೆ ಕಾರಣ ಮತ್ತೇನು ಅಲ್ಲ, ಪದೇ ಪದೇ ಮತ್ತೊಂದು ಸರಿ ಮತ್ತೊಂದು ಸರಿ ಅಂದ್ಯಲ್ಲ, ತಲೆ ಬಿಸಿಯಾಗಿ ಹೋಯ್ತು ನನಗೆ.
ಹಾ ಹೌದೌದು.
ಹಾಂ,
ಅದಲ್ಲ, ಅವ್ರಿಗೆ ಸರಿಯಾಗಿ ಗೊತ್ತಾಗ ಕಾರಣಕ್ಕಾಗಿ ಈ ರೀತಿ ಮಾಡಿಸಿದ್ ನಾನು.
ಆ ರೀತಿ.
ಹಾ, ಈಗ ಈ ಎರಡು ಗೊತ್ತಾಗ್ತದೆ ಅವರಿಗೆ.
ಹ್ಞೂ ಹಾಂ, ಹಾಗೆ ಅಲ್ವೋ ಮಾಮ, ಯಾರ್ಯಾರೋ ಬಂದವರು ಎನ್ನುವ ಹಾಗೆ ತಿಳಿಯುವ ಅಗತ್ಯ ಇಲ್ಲ.
ಹೌದೌದು. ಹಾ ಹಾ
ನಿನ್ನ ಲೋಲ ಭಾಮ ಲೋಲ ಎನಿಸಿಕೊಂಡಿರುವಂತ ವೇಣುಗೋಪಾಲ್ ನಾನೇ ಬಂದಿದ್ದೇನೆ.
ಹಾ ವೇಣುಗೋಪಾಲ ಸ್ವಾಮಿ,
ಸಖಿ, ಬಂದದ್ದು ಯಾರಂತ ಗೊತ್ತಾಯ್ತೇನೆ?
ಅಮ್ಮ ಇಲ್ಲಮ್ಮ.
ಬಂದದ್ದು ಗೋಪಾಲ.
ಯಾವ ಗೋಪಾಲ?
ಗೋಪಾಲ ಅಂತ ಹೇಳಿದ್ರೆ ಯಾರು?
ಯಾರು?
ದನ ಮೇಯಿಸುವರು ಗೋಪಾಲಕರು.
ಓ, ಏನಂತ?
ಅವರಲ್ಲಿ ಹೇಳು, ನಮ್ಮಲ್ಲಿ ದನ ಮೇಯಿಸ್ಲಿಕ್ಕೆ ರಾಮ, ಧೂಮ, ಸೋಮ ಮತ್ತೆ ಜುಟ್ಟಿದ್ದ ರವಿ ಇದ್ದಾನೆ.
ಹಾ ಹಾ
ದನ ಮೇಯಿಸುವುದಕ್ಕೆ ಜನ ಬೇಡ, ಅವರನ್ನು ಮುಂದೋಗ್ಲಿಕ್ಕೆ ಹೇಳು.
ಓಯ್
ಅವ ಜುಟ್ಟಿದ್ದ ರವಿ 4 ದನ ಮೇಯಿಸ್ತಾನೆ ಒಬ್ಬನೇ ಅಂತ ಹೇಳು.
ಓಯ್, ನೋಡಿ, ನಮ್ಮಲ್ಲಿ ಇದ್ದವರಿಗೆ ಕೆಲಸ ಇಲ್ಲ, ಅಲ್ಲಿ ರವಿ ಅವರಿದ್ದಾರೆ. ಹಾಗಾಗಿ ಮುಂದಾಗಿ, ಜನ ಬೇಡ, ಜನ ಬೇಡ, ಮುಂದಾಗಿ.
ಬೇಕಣ?
ಇದ್ರ ಬಗ್ಗೆ ಬೇಸರವೇ ಇಲ್ಲ.
ಯಾಕೆ
ದನ ಮೇಯಿಸುವ ಅಂತ ಹೇಳಿದ್ರು, ಬೇಸರ ಪಡ್ಲಿಕ್ಕೆ ಉಂಟ?
ಗೋಪಾಲ್? ಚೇ ಚೇ.
ನಿಜವಾಗಿ ಮೊದಲಿಂದ ದನವನ್ನೇ ಮೇಯಿಸಿಕೊಂಡು ದನದ ಚಾಕರಿಯನ್ನು ಮಾಡಿಕೊಂಡು ಬೆಳಿಗ್ಗೆ ಬೇಗ ಎದ್ದು ದನದ ಮೈಯನ್ನು ತೊಳಸಿ ಸಗಣಿಯನ್ನು ತೆಗೆದು ಹಾಲನ್ನು ಕರೆದು ಇವತ್ತು ಯಾರು ಜೀವನ ಮಾಡ್ತಾ ಇದ್ದಾನೋ ಇವತ್ತಿಗೆ ಅವನ ಆರೋಗ್ಯ ಹಾಗುಂಟು ಅಂತ ವಿಚಾರ ಮಾಡಿ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹಾಂ ಹಾಂ ಅಲ್ವೋ,
ಅಷ್ಟು ತಾತ್ಸಾರದ ವಿಷಯ ಅಲ್ಲ ಅದು.
ಒಟ್ಟಿಗೆ ಮನೆಗೆ ಹೋಗದೆ ಇದ್ದವರು.